ಇವತ್ತು ತಿಳಿದು ಬಂತು ದ್ಯಾಟ್ ಒಂದು Langkawi ಐಲ್ಯಾಂಡಲ್ಲಿ ಒಂದು ಬೆಟ್ಟ ಇದೆ, Gununang raya ಅಂದ್ಬಿಟ್ಟು. ಏನಿದೆ ಏನು ಬದನೆಕಾಯಿ ಹೋಗೋಣ ಅಂತ ಆ್ಯಕ್ಚುಲಿ ಮೂಡಿಲ್ಲ. ಓಕೆ, ಏನು ಬೆಟ್ಟಲ್ಲಿ ಏನು ಕಾಣುತ್ತೆ ಏನು ಅಂತ. ಬಟ್ ಹೇಳ್ತಾ ಇದ್ದೀನಿ, ನೀವು Langkawi island Malaysia ಕ್ಕೆ ಬಂದುಬಿಟ್ರೆ ಮಾತ್ರ ಈ ಜಾಗ ನೀವು 100% ಬರಬೇಕು. Because not everybody will carry the drone. And second is drone ಇದ್ರೂ ಹಾರ್ಸೋಕ್ಕಾಗಲ್ಲ, because airport ಪಕ್ಕದಲ್ಲಿದೆ, ನೇವಿ ಪಕ್ಕ ಇದೆ, ಆರ್ಮಿ ಪಕ್ಕ ಇದೆ. ಸಿಕ್ಕಾಕೊಂಡ್ರೆ 100% jail. But I will tell you, ನೀವು ಬರ್ತಿರಲ್ಲ ರೋಡ್ ಮಾತ್ರ will really really love it. For especially ಏನು ನಮ್ಮ ಕನ್ನಡಿಗರಿಗೆ ಅಥವಾ ಇಂಡಿಯನ್ಸ್ಗೆ, they want quality of roads ಅಂದರೆ ಥೈಲ್ಯಾಂಡು, ವಿಯೆಟ್ನಾಂ, ಕಂಬೋಡಿಯಾ ಇಲ್ಲ Malaysia ಕ್ಕೆ ಬನ್ನಿ. They don't understand the kind of roads they kept tip top condition and people discipline ಮಾತ್ರ ಸೂಪರಾಗಿ ಮಾಡ್ತಾರೆ. You really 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 enjoy ಮಾಡ್ತೀರ. It's so beautiful. ನನಗೆ ಗೊತ್ತಿರಲಿಲ್ಲ. ನಾನು ಅಲ್ಲಿಗೆ ಹೋದ್ಮೇಲೆ how do I know ಅಂತ ಕೇಳಿದ್ರೆ ನೀವು, because I am doing the voice over after seeing everything. Editing ಟೈಮಲ್ಲಿ I am doing it, ಆಯಿತಾ? And cool breeze, cool breeze ಅಂದರೆ maybe around 11, 12 o'clock ಹಂಗೆ ಹೋಗಿರ್ಬೋದು. ಯಾಕಂದರೆ ಬೆಳಿಗ್ಗೆ ಎಲ್ಲ ನಾನು I was actually doing the workout. ಆಯಿತಾ? Look at how the gradient is, ಆಯಿತಾ? ಫುಲ್ ಗ್ರೀನರಿ, ಆಯಿತಾ? It's beautiful to ride. So ನೀವು ಬೆಳಗ್ಗೆ ಏನಾದರೂ ಬಂದುಬಿಟ್ರೆ ಇಲ್ಲಿ ಚಿಲ್ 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 ಇರುತ್ತೆ, ಆಯಿತಾ? ಅಷ್ಟು ಚಿಲ್ ಇರುತ್ತೆ. ಇವಾಗಲೇ I am already feeling it. ಇದು ಅಷ್ಟೊಂದು ಎತ್ತರ ಬೆಟ್ಟ ಇಲ್ಲ, ಬಟ್ ಎತ್ತರ ಇದೆ, ಆಯಿತಾ? ಇನ್ನೂ ಎತ್ತರ ಬೆಟ್ಟ ಅಂದರೆ ದಟ್ ಲಂಗ್ವಾಕಿ ಅಲ್ಲ, ಲಂಕಾವೈ ಕೇಬಲ್ ಬ್ರಿಡ್ಜ್ ಇದೆ ಗೊತ್ತಾ? ಅದು ಇನ್ನೂ ಹೈಟ್ ಇದೆ. ಅಲ್ಲಿ ಹೋಗ್ಬೇಕು ನೀವು. ಬಟ್ I'm telling you, ಒಂದು ರೈಡ್ಗೋಸ್ಕರ ಬಂದುಬಿಡಿ. ಬಾಡಿಗೆ ಬೈಕ್ ತಗೊಂಡು you come, don't look at budget. Budget is only for time, ಆಯಿತಾ? ಬಂದುಬಿಟ್ಟು you enjoy. I'm telling you, no, it's beautiful. ಬಂದರೆ ಕ್ಯಾಮ್ರಲ್ಲಿ ಎಷ್ಟು ಕ್ಯಾಪ್ಚರ್ ಆಗಿದ್ದು ಏನೋ ನನಗೆ ಗೊತ್ತಿಲ್ಲ. I'm telling you, it is just beautiful. ನೀವು ವ್ಯೂಸ್ ನೋಡ್ತಿರಲ್ಲ, ನಿಮಗೆ ಆ್ಯಕ್ಚುಲಿ ನಾನು ಮ್ಯಾಪ್ಸಲ್ಲಿ ಕಾಣ್ತಿದೆ ನನಗೆ, ಆಯಿತಾ? ಕ್ಲೀನಾಗಿ ಕಾಣಿಸ್ತಾ ಇದೆ ನನಗೆ. ರೈಟ್ ಹ್ಯಾಂಡ್ ಸೈಡಲ್ಲಿ ಸಮುದ್ರ ಇದೆ, ಆಯಿತಾ? ಲೆಫ್ಟಲ್ಲಿ ಫುಲ್ ಬೆಟ್ಟ ಇದೆ ಅಂತ ನಂಗೆ ಗೊತ್ತು, 100% ಗೊತ್ತು. ಬಟ್ ಕ್ಯಾಪ್ಚರ್ ಮಾಡೋಕ್ಕಾಗ್ತಾಯಿಲ್ಲ, ಆಯಿತಾ? ನಿಲ್ಲಿಸ್ಬಿಟ್ಟು ಡ್ರೋನ್ ಹಾರ್ಸೋಣ ಅಂದರೆ, but I don't get caught with the cops all that. And then after taking permission I will shoot, ಆಯಿತಾ? I will show you that also. But look at it ಯಾರ್, ಟ್ರಾಫಿಕ್ ಇಲ್ಲ, ಏನಿಲ್ಲ. Because ಎಲ್ಲರೂ ಬೀಚಲ್ಲಿ ಬಿದ್ದು ಒದ್ದಾಡ್ತಾ ಇರ್ತಾರೆ. They will not want to come to place like this, but it's so beautiful. Chitrana, just Chitrana means ಚಿತ್ರಾನಸ್ ಅನ್ಸಲ್ವಾ? ನಿಮ್ಮ ಪಾಡಿಗೆ ನೀವು ರೈಡಿಂಗ್, ಆಯಿತಾ? ಇದೇ ಪೀಸ್ ಆಫ್ ಮೈಂಡ್. ನಮ್ಮದು ಹೈವೇಸ್ಗಳಿದೆ, ಅಕ್ಕಪಕ್ಕ ಗ್ರೀನರಿ ಇಲ್ಲ, ಏನೂ ಇಲ್ಲ. ಇರಬೇಕಾಗಿದ್ದು ಕಿತ್ತಾಕ್ಬಿಟ್ಟವ್ರೆ. It is not ನಿಮ್ಮ ಪ್ರಾಬ್ಲಮ್ ಅಲ್ಲ, ಅಥಾರಿಟೀಸ್ ಅವರು ಯಾರು ಮಾಡಿದ್ರು, they've done it that. Mysuru Bangalore highway ತಗೊಳ್ಳಿ ನೀವು, what is there for you? ಹತ್ತಿರ ನೀವು ಡೆಸ್ಟಿನೇಷನ್ ಇಳಿತೀರ. ಅದೇ ನೀವು ಹತ್ತನೇ ಎಕ್ಸ್ಪ್ರೆಸ್ ಹತ್ತಿರ ಕೆಳಗಡೆ ಬಂದರೆ you can see so many things.
ಆಯಿತಾ? So beautiful, I am telling you, it is ಚಿತ್ರಾನಾಸ್. ಆಮೇಲೆ ಇನ್ನೊಂದು ಹೇಳ್ತೀನಿ ಅಂದರೆ ವೆರಿ ಇಂಪಾರ್ಟೆಂಟ್, ಕೆಳಗೆ ಬರಬೇಕಾದ್ರೆ ನಾನು ನನ್ನ ರೆಕಾರ್ಡ್ ಏನಂದರೆ 4 ಕಿಲೋಮೀಟರ್ ತನಕ I did not use, no, I didn't switch on the engine. ನಿಮ್ದೇನು ರೆಕಾರ್ಡ್ ಹೇಳಿ.
ಈ ಜಾಗಕ್ಕೆ ಬರ್ತಾ ಇದ್ರೆ ಹಿಮ ಮೇಲೆ ಹಿಮ ಇದೆ. ಸುಮ್ಮನೆ ಏನು ಎತ್ತರದಲ್ಲಿ ಏನೋ ಇದೆಲ್ಲ ಸ್ವಲ್ಪ ನೋಡೋಣ ಅಂತ ಹಿಂದೆ ತಿರುಗಿಸಿದ್ರೆ ಇಲ್ಲಿ ನೋಡಿ, ಏನು ಕಾಣಿಸ್ತಾ ಇದೆ ನನಗೆ. ಅಯ್ಯೋ ಸುಂದರ, ಅಪ್ಪ ಸುಂದರ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ತೋರಿಸ್ತೀನಿ ರೀ, ಒಂದು ನಿಮಿಷ.
ಎಂಥ ವ್ಯೂ ಸ್ವಾಮಿ! ಲೆಫ್ಟಲ್ಲಿ ಒಂದು ವೈಟ್ ಕಲರ್ ಶಿಪ್ ಕಾಣುತ್ತಾ? ನಂದು ಕ್ಯಾಮ್ರಾ ಸರಿ ಕ್ಯಾಪ್ಚರ್ ಆಗ್ತಾಯಿಲ್ಲ, I know it, but ಕಣ್ಣು ಕ್ಯಾಪ್ಚರ್ ಆಯ್ತಲ್ಲ, that's okay. ಇದ್ರಲ್ಲಿ ಕ್ಯಾಪ್ಚರ್ ಆಗಿಲ್ಲ ಅಂದರೆ ಏನಂತೆ, you can come, no. Finally ಟಾಪಿಗೆ ಬಂದೆ. ಟಾಪ್ ಅಂದರೆ ಒಂದು ಟಾಪ್ ಲೆಸ್ ದೆನ್ ಟಾಪ್, ಆಯಿತಾ? ಅಲ್ಲಿಂದ ವ್ಯೂ ಮಾತ್ರ ಫುಲ್ Langkawi island full ಕಾಣುತ್ತೆ ನಿಮಗೆ. ಅಕ್ಕಪಕ್ಕ ಎಲ್ಲ ಹಾಪ್ ಆನ್ ಹಾಪ್ ಆಫ್ ಇವು ಐಲ್ಯಾಂಡ್ಗಳಿದೆ. ಅದೆಲ್ಲ ನೀವು ಬೋಟ್ ತೊಗೊಂಡು ಬೋಟ್ ತೊಗೊಂಡು ಹೋಗ್ಬೋದು. So beautiful, so beautiful. ಅಲ್ಲಿ ನಿಮ್ಗೆ ರನ್ವೇ ಕಾಣುತ್ತಾ? ಎಡ್ಜ್ ಆಫ್ the ಸೀಯಲ್ಲಿ ರನ್ವೇ ಇದೆ ಆ್ಯಕ್ಚುಲಿ. ಸೊ ನನಗೆ ಡ್ರೋನ್ ಇನ್ನೂ ಎತ್ತರಕ್ಕೆ ಹಾರ್ಸೋಕ್ಕೆ ಹೆದರಿಕೆ. ಏನಕ್ಕೆ ಅಂದರೆ ಪ್ಲೇನ್ಗೆ ಏನಾದ್ರು ಬಂದರೆ ಅದಕ್ಕೆ ಅಟ್ಕಾಯಿಸ್ಕೊಂಡ್ರೆ then it is gone case only, ಆಯಿತಾ? ಸೊ ನಂದು ಲಿಮಿಟೇಷನ್ ಇದೆ. See, look at that ಯಾರ್. That could be the mangrove place that they talk about ಅನ್ಸುತ್ತೆ. ಅಲ್ಲೂ ಹೋಗ್ಬೇಕು ಅನಿಸ್ತದೆ, because ಇವಾಗ ನನಗೆ ಅದು ಕಾಣಿಸ್ಬಿಡ್ತಲ್ಲ, ಕಾಣುತ್ತೆ ಅದು ನಿಮಗೆ ರಿವರ್ ಟೈಪು ಜಿಗ್ಜ್ಯಾಗ್ ಹೋಗ್ತಿದೆಲ್ಲ, ಅದು ಸಮುದ್ರನ ಇಲ್ಲ ರಿವರ್ನ, that I don't know. ಅದೇ ಮ್ಯಾಂಗ್ರೋವ್ನ ಇಲ್ಲ ರೈಟ್ ಇನ್ನೂ ಕಾಣಿಸುತ್ತೆ, ಆಯಿತಾ? ತೋರಿಸ್ತೀನಿ ರೀ, ಆಯಿತಾ? I'm just trying to explain. It's so beautiful ಯಾರ್, so beautiful. ನಿಮ್ಮದು ಟಾಪಲ್ಲಿ ನಿಂತ್ಕೊಂಡ್ರೆ, ನಾನಿರೋದು ಸೆನಾಂಗ್ ಬೀಚ್ ಅಂದ್ಬಿಟ್ಟು, ಆಯಿತಾ? ಆ ಜಾಗದಲ್ಲಿದ್ದೀನಿ. ನಿಮ್ಗೆ ಅದು ಇಲ್ಲಿಂದನೇ ಕಾಣಿಸುತ್ತೆ. ಬಟ್ ಇದಕ್ಕೆ ಬರೋಕ್ಕೆ ನನಗೆ 26 ಕಿಲೋಮೀಟ್ರ್ ತೊಗೊಂಡು ಬಂದಿದ್ದೀನಿ. 26, 13 ಕಿಲೋಮೀಟ್ರ್ ಬೆಟ್ಟ ಹತ್ತಬೇಕು. ಬಟ್ ಬ್ಯೂಟಿಫುಲ್ ಯಾರ್. ಆ ಕ್ಲೌಡ್ಸ್ ಮಧ್ಯದಲ್ಲಿ ಇಲ್ಲಿ ಯಾವಾಗ ಮಳೆ ಹೊಡಿಯುತ್ತೆ ಹೇಳೋಕ್ಕಾಗಲ್ಲ. ಕ್ಲೌಡ್ಸ್ ಆಲ್ರೆಡಿ ಫಾರ್ಮ್ ಆಗ್ತಿದೆ. ಆ್ಯಂಡ್ ನಾನು ನನ್ನ ಚಿನ್ನನ ದೂರ ಕಳ್ಸೋಕ್ಕಾಗಲ್ಲ, ಯಾಕಂದರೆ ಎರಡನೇ ಹೊಡೆತ ತಗೊಳಕ್ಕೆ ರೆಡಿ ಇಲ್ಲ ನಾನು. ಯಾಕಂದರೆ ನೀವು ನೋಡಿಲ್ಲ ಅಂದರೆ ನಂದು ಒಂದು ಡ್ರೋನು ಹಾಳು ಮಾಡ್ಕೊಂಡ್ಬಿಟ್ಟೆ ನಾನು, ಆಯಿತಾ? So look at small small islands ಯಾರ್. ಅಲ್ಲೇ ರನ್ವೇ ಇರೋದು ಕಾಣಿಸ್ತಾ ಇಲ್ಲ ನಿಮ್ಗೆ ಗೊತ್ತಿಲ್ಲ, ತೋರಿಸ್ತೀನಿ. I will show it you. Beautiful ಅಂದರೆ ಬ್ಯೂಟಿಫುಲ್ ಯಾ. ಈ ಬೆಟ್ಟ ಮಾತ್ರ ಮಿಸ್ ಮಾಡಬೇಡಿ Langkawi island ಬಂದುಬಿಟ್ರೆ ನೀವು ಮಾತ್ರ. This is my what, 12th day ಅನಿಸುತ್ತೆ ನಾನು ಇರೋದು, ಆಯಿತಾ? Look at, look at it. ಇದು ಮೋಸ್ಟ್ಲಿ ಮ್ಯಾಂಗ್ರೂವ್ ಐಲ್ಯಾಂಡ್ ಅಂತ ನಂಗೆ ಅನಿಸ್ತಾ ಇದೆ. ಮ್ಯಾಂಗ್ರೂವ್ ಅಲ್ಲಿಗೂ ರೋಡ್ ಇದೆ, ಬಟ್ let us explore, ಆದರೂ ತಿಳ್ಕೊಳ್ಳುವ, ಆಯಿತಾ? ಕ್ಲೌಡ್ ಫಾರ್ಮೇಷನ್ ಆಗ್ತಾಯಿದೆ. ಇಲ್ಲಿ ಮಳೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಲ್ಲಲ್ಲ ಸ್ವಾಮಿ, ನಿಲ್ಲಲ್ಲ. ಆ ಮೇಲೆ ಜಾಗಕ್ಕೆ ಹೋಗ್ಬೇಕಂತ ಈಗ ಗೊತ್ತಾಯಿತು ನನಗೆ, ಯಾಕಂದ್ರೆ ಅಲ್ಲೊಂದು ಜಾಗ ಇದೆ ಅಂತ ಗೊತ್ತಾಯ್ತಲ್ಲ, ಅಲ್ಲಿ ಹೋಗಿ ಹೋಗ್ತೀನಿ. ಅಲ್ಲೂ ಕರ್ಕೊಂಡು ಹೋಗ್ತೀನಿ ನಿಮಗೆ ನಾನು. ಅಯ್ಯೋ ಅಯ್ಯೋ, shoe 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 shoe, ಎಂಥದ್ದು ರೀ ಸ್ವಾಮಿ! ಯಾವ ಆ್ಯಂಗಲ್ ನೋಡಿದ್ರು ಚಿತ್ರಾನ್ನ ಆಗಿದೆ. ಅಯ್ಯೋ, ಸರಿ ಕ್ಯಾಪ್ಚರ್ ಆಗಿದ್ರು ಓಕೆ, ಸರಿ ಕ್ಯಾಪ್ಚರ್ ಆಗಿಲ್ಲ ಅಂದರೆ I don't know.
ಅದೇ ಇಲ್ಲಿ ಯಾರೂ ಜನಗಳು ಇರಲಿಲ್ಲ, ಅದೇ ಒಂದು ಅಡ್ವಾಂಟೇಜ್. ಕೊನೆಗೆ ಒಂದು ಜಾಸ್ತಿ ಜಾಸ್ತಿ ಅಲ್ಲ, ಸ್ವಲ್ಪ ಫೋಟೋಗ್ರಾಫ್ಸ್ ಹಾಕೋಣ ಅಂತ ಇದ್ದೀನಿ ಫಾರ್ your happiness. ಇವಾಗ ನೋಡಿ ಆಯಿತಾ, 2x 3x zoom ಮಾಡ್ತಿದ್ದೀನಿ. ಅದೇ ರನ್ವೇ, ಅದೇ ರನ್ವೇ ಕಾಣುತ್ತಾ, ವೈಟ್ ಇದೆಲ್ಲ ಅದ್ರ ಪಕ್ಕದಲ್ಲೇ ರನ್ವೇ. ಇವಾಗ ನೋಡಿ, ಅವ್ರು ಕ್ಲಿಯರಾಗಿ ತೋರಿಸ್ತೀನಿ. ಕಾಣಿಸ್ತಾ ಇಲ್ವಾ? ಅವಸರ ಪಟ್ಬಿಟ್ನಾ? ಪರವಾಗಿಲ್ಲ, ತೋರಿಸ್ತೀನಿ ತೋರಿಸ್ತೀನಿ ಇನ್ನೊಂದ್ಸರಿ. Look at this, zoom ಮಾಡ್ತೀನಿ. That is the runway. ಅಲ್ಲೇ ನಾನು Langkawi ಐಲ್ಯಾಂಡ್ಗೆ ನಾನು ಲ್ಯಾಂಡ್ ಆಗಿದ್ದು, ಪಕ್ಕನೇ ಸಮುದ್ರ. ಸೊ ಟಾಪಿಗೆ ಬಂದುಬಿಟ್ಟಿದ್ದೀನಿ. ಟಾಪಿಂದ ಇನ್ನೂ ಚೆನ್ನಾಗಿದೆ. But I know that because what you say, lighting condition change ಆಗಿಬಿಟ್ಟಿದೆ ಅಂತ it is not capturing. But ನಿಜವಾಗ್ಲೂ ಹೇಳ್ತೀನಿ, you should come. Langkawi Island ಬಂದರೆ ಇದಕ್ಕೆ ಮಾತ್ರ ಬನ್ನಿ. ಬೀಚ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ ನಿಮಗೆ, ಆಯಿತಾ? ಬಟ್ ಈ ಥರ ವ್ಯೂ ನಿಮಗೆ ಪೂರ್ತಿ 360 ಡಿಗ್ರಿ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. That is a plus point. That's why I'm telling you, come, come. ನೋಡಿ, ಅದೆಲ್ಲ ಸಮುದ್ರ, ಸಮುದ್ರ, ಸಮುದ್ರ. ಹೆಂಗಿದೆ ಚಿತ್ರಾನ್ನ ಅಲ್ವಾ? ಹೇಳ್ತಾ ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಮೋಸ್ಟ್ಲಿ ಮ್ಯಾಂಗ್ರೋವ್ ಐಲ್ಯಾಂಡ್ ಕರ್ಕೊಂಡೋಗ್ತೀನಿ, ಆಯಿತಾ? ಅಥವಾ ಅದ್ರ ಪಕ್ಕದಲ್ಲಿ ಇನ್ನೂ ಸೂಪರ್ ಬೀಚ್ ಇದೆ ಅಂತ ಗೊತ್ತು. ಅಲ್ಲಿವರೆಗೆ stay safe, stay healthy, stay alive. ಬರ್ತೀನಿ.